ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಸದಸ್ಯತ್ವವನ್ನು ವಜಾ ಮಾಡುವಂತೆ ಆಗ್ರಹಿಸಿ ನಂಜನಗೂಡು ತಾಲೂಕಿನ ಹುರ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಹುರಾ ವೃತ್ತದ ಬಳಿ ಜಮಾವಣೆಗೊಂಡ ಗ್ರಾಮಸ್ಥರು ಅಮಿತ್ ಶಾ ಪ್ರತಿಕೃತಿಯನ್ನ ದಹಿಸಿ ಧಿಕ್ಕಾರದ ಘೋಷಣೆಗಳನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಕೇಂದ್ರ ಗೃಹ ಸಚಿವರಾಗಿ ಅಮಿತ್ ಶಾ ರವರು ದೇಶದ ರಕ್ಷಣಾ ಮಂತ್ರಿಯಾಗಿ ಎಲ್ಲ ಜನರಿಗೂ ರಕ್ಷಣೆ ನೀಡುವ ಜವಾಬ್ದಾರಿ ಸ್ಥಾನದಲ್ಲಿದ್ದುಕೊಂಡು ಅಂಬೇಡ್ಕರ್ ಅವರ ಹೆಸರನ್ನ ಪದೇ ಪದೇ ಬಳಸುವುದು ಕೆಲವರಿಗೆ ಶೋಕಿಯಾಗಿದೆ. ಅಂಬೇಡ್ಕರ್ ಅವರ ಹೆಸರನ್ನ ಬಳಸಿದಷ್ಟು ದೇವರ ಹೆಸರನ್ನ ಬಳಸಿದ್ರೆ ಇಷ್ಟೊತ್ತಿಗೆ 7 ಜನ್ಮದವರೆಗೆ ಸ್ವರ್ಗ ಸಿಕ್ತಿತ್ತು ಎಂದು ಹೇಳಿಕೆ ನೀಡುವ ಮೂಲಕ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿ ಅವಮಾನಿಸಿದ್ದಾರೆ. ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಗೃಹ ಸಚಿವರಾಗಿದ್ದಾರೆ ಎಂಬುದನ್ನ ಮರೆತಂತಿದೆ. ಅಂಬೇಡ್ಕರ್ ಅವರ ಚಿಂತನೆ ನಮಗೆ ದಾರಿದೀಪ. ದೇಶದ ಮಹಿಳೆಯರು, ಶೋಷಿತರು, ಅಸ್ಪೃಶ್ಯರನ್ನ ರಕ್ಷಣೆ ಮಾಡುತ್ತಿರುವ ಏಕೈಕ ಶಕ್ತಿ ಎಂದರೆ ಅದು ಅಂಬೇಡ್ಕರ್ ಅವರ ಮತ್ತು ಅವರ ಸಂವಿಧಾನ ಮಾತ್ರ. ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಅವರ ಮನಸ್ಥಿತಿಯನ್ನ ತೋರಿಸುತ್ತದೆ. ಇಲ್ಲಿಯ ತನಕ ಸುರಕ್ಷಿತವಾಗಿದ್ದಾರೆ ಎಂದರೆ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಮಾತ್ರ, ಇಲ್ಲ ಅಂದ್ರೆ ನಮ್ಮ ಸುರಕ್ಷತೆ ಹೇಗಿರ್ತಿತ್ತು ಎಂಬುದನ್ನ ಊಹಿಸ್ಲಿಕ್ಕೂ ಆಗುತ್ತಿರ್ಲಿಲ್ಲ. ಆದ್ದರಿಂದ ಕೂಡಲೇ ಅವರು ಕ್ಷಮೆ ಯಾಚಿಸಬೇಕು, ಅಲ್ಲದೆ ಅವರನ್ನ ಸಂಪುಟದಿಂದ ವಜಾಗೊಳಿಸಿ ದೇಶದಿಂದ ಗಡಿಪಾರು ಮಾಡಬೇಕಂತ ಆಗ್ರಹಿಸಿದರು. Jayashankar, NKS TV4 news bureau, Mysuru.
ಇದು ಮಾಡಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ ಸಂವಿಧಾನ ಬರ್ಕೊಟ್ಟಂತ ಅವರ ಒಂದು ಹೆಸರಿನಲ್ಲಿ ಸಂವಿಧಾನದ ಒಂದು ಬದ್ಧತೆಯಿಂದ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿ ಅವರು ನಮ್ಮ ಡಾಕ್ಟರ್ BR Ambedkar ಅವ್ರನ್ನ ಒಂಥರ ಹೀಯಾಳಿಸ್ತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿ ಅತ್ಯಂತ ಖಂಡನೀಯ.
ಅವಿವೇಕಿ ಅಮಿತ್ ಶಾಗೆ, ಅವಿವೇಕಿ ಅಮಿತ್ ಶಾಗೆ, ಅವಿವೇಕಿ ಅಮಿತ್ ಶಾಗೆ. ಎಲ್ಲ ಆತ್ಮೀಯರೇ,
ಮನುವಾದಿಗಳಾದಂತ ನೀವು ಈ ದೇಶನ ಸಾಮರಸ್ಯ ಹೊಡೆದು ಹಾಳು ಮಾಡ್ತಾ ಇದ್ದೀರಿ. ನಮ್ಮ ಜನ ಎಚ್ಚರವಾಗಿದ್ದಾರೆ, ಸರ್ವ ಜನರು ಎಚ್ಚರವಾಗಿದ್ದಾರೆ. ಇವ್ರಿಗೆ ಯಾಕೆ ಭಯ ಬಂತು ಅಂದ್ರೆ 2020ರ ನಂತರ ಇಡೀ ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲಾ ಜನಾಂಗನು ಪ್ರೀತಿಸ್ತಿದ್ದಾರೆ.
ಆಗ್ಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿರೋದ್ರಿಂದಲೇ ಇವತ್ತು ನೀನು ಗೂಟದ ಕಾರಲ್ಲಿ ಓಡಾಡ್ತಾ ಇದೀಯಾ, ನೀನ್ ಹೆಂಡತಿ ಮಕ್ಕಳು ಸುರಕ್ಷಿತವಾಗಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೀಯಾಳಿಸಿದ್ರು, ಇವತ್ತು ನೀನು ರಕ್ಷಣೆಯನ್ನ ಪಡ್ಕೋತಾ ಇರೋದು ಕಾನೂನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದ ಕಾನೂನಿಂದ, ಸಂವಿಧಾನದಿಂದ ಅನ್ನೋದನ್ನ ನೀ ಅರ್ಥ ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ಮಗನೇ, ನಿನ್ಗೆ ಯಾವತ್ತೋ ಬೆಂಕಿ ಇಟ್ಟಿರೋರು, ನಿನ್ಗೆ ಪಾರ್ಲಿಮೆಂಟ್ ಮುಂದೆ ಜೋರಲ್ಲಿ ಹೊಡಿತಿದ್ರು ದಲಿತರು, ನಿನ್ಗೆ ಬೆಂಕಿ ಇಡ್ತಿದ್ರು, ನಿನ್ ಮನೆಗ್ ಬೆಂಕಿ ಇಡ್ತಿದ್ರು. ಇವತ್ತು ನೀ ಸುರಕ್ಷಿತವಾಗಿದ್ದೀಯಾ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ರಕ್ಷಣಾತ್ಮಕವಾದ ಕಾನೂನಿಂದ ಅನ್ನೋದನ್ನ ನಿಮ್ ಮನಗಾಣಬೇಕು. ಲೋಫರ್ ನೀನು, ನಿನ್ನ ಬೆಂಬಲಿಸ್ತಕ್ಕಂತ ಅವನಿದ್ದಾನೆ ಮೋದಿ, ನಿನ್ನ ಮಾತನ್ನ ಸಮರ್ಸ್ಕೊತಾನೆ. ಆ ವಿವೇಕಿನೂ ಅರ್ಥ ಮಾಡ್ಕೊಳ್ಬೇಕು.
ಒಬ್ಬ ಪ್ರಧಾನಿಯಾಗಿ ಇವತ್ತು ಈ ದೇಶದ ಚುಕ್ಕಾಣಿ ಹಿಡ್ಕೊಂಡಿದ್ದಾನೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಅಂತ. ನೀವು ಮಾಡಿರೋ ತಪ್ಪನ್ನ ಮುಚ್ಕೊಳಕ್ಕೋಸ್ಕರ ಕಾಂಗ್ರೆಸ್ನವ್ರು ಹಂಗ್ ಮಾಡಿದ್ದಾರೆ, ಕಾಂಗ್ರೆಸ್ನವ್ರು ಹಿಂಗ್ ಮಾಡಿದ್ದಾರೆ ಅಂತ ಹೇಳ್ತಾ ಇದೀಯಾ. ಯಾರೇ ಕಾಂಗ್ರೆಸ್ ಅಲ್ಲ, ಯಾರೇ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು ನಾವು ಸ್ವಾಭಿಮಾನಿಯ ದಲಿತರ ಮಕ್ಕಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ರಕ್ಷಣೆ ಪಡೆಯುವಂತ ಪ್ರತಿಯೊಬ್ರು ನಿಮ್ಮನ್ನ ಎಲ್ಲರನ್ನೂ ನಾವು ವಿರೋಧಿಸ್ತೇವೆ. ಬಾಬಾ ಸಾಹೇಬ್ ಮತ್ತೊಮ್ಮೆ ಹೇಳ್ತೇವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಿನ್ನ ಮುಕ್ಕೋಟಿ ದೇವರುಗಳಿಗಿಂತ ನಮಗೆ ಮಿಗಿಲು. ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ನಾವು ದಿನನಿತ್ಯ ಸ್ಮರಣೆ ಮಾಡ್ತೇವೆ. ಅವರ ಹೆಸರಿಂದನೇ ನಾವು ಉಸಿರಾಡ್ತೇವೆ. ಆ ಮೂಲಕ ನಾವು ನಿಮ್ಮೆಲ್ಲ ದೇವರುಗಳಿಗಿಂತ ಮಿಗಿಲು ಅಂತ ನಾವು ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಎತ್ತಿ ಹಿಡಿತೇವೆ.
ಅಮಿತ್ ಶಾಗೆ ತೊಲಗಲಿ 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 ತೊಲಗಲಿ. ಈಗ ಉಳಿಯಲಿ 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 ಉಳಿಯಲಿ. ಬೋಳಿ ಮಗ, ಬೋಳಿ ಮಗ.